ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀಕುವರ ಯಲ್ಲಪ್ಪ ಅಭಿಮಾನಿ ಬಳಗದ ವತಿಯಿಂದ ಕುವರ ಯಲ್ಲಪ್ಪ ಅಭಿನಂದನಾ ಸಮಾರಂಭ. ಕುವರ ಯಲ್ಲಪ್ಪನವರು ಸಂಪಾದಿಸಿರುವ ಸಮ್ಮಿಲನ 300 ಕೃತಿ ಲೋಕಾರ್ಪಣೆ ಬಿಡುಗಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಕುವೆಂಪು ಸಭಾಂಗಣ 3ನೇ ಮಹಡಿ, ಕನ್ನಡ ಸಾಹಿತ್ಯ ಪರಿಷತ್, ಚಾಮರಾಜಪೇಟೆಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ, ಅಧ್ಯಕ್ಷತೆಯನ್ನ ಶ್ರೀ ಬಸಪ್ಪ ಹಿರಿಯ ಪತ್ರಕರ್ತರು ಮತ್ತು ಸಮ್ಮಿಲನ 300 ಕೃತಿ ಬಿಡುಗಡೆಯನ್ನ ಶ್ರೀ ಎಂ ತಿಮ್ಮಯ್ಯ ಅವರು, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಸ್ಜಿ ಸುಶೀಲಮ್ಮ, ಅಭಿನಂದನಾ ನುಡಿಯನ್ನ ಶ್ರೀ ರಾಮ್ ಕೆ ಹನುಮಂತಯ್ಯನವರು ಹಾಗೂ ಉಪಸ್ಥಿತಿಯನ್ನ ಶ್ರೀ ಕುವರ ಯಲ್ಲಪ್ಪ ಅವರು ವಹಿಸಿಕೊಂಡಿದ್ದರು.
300 ಕಾರ್ಯಕ್ರಮ ಮಾಡಿದಾರೆ ಅಂದ್ರೆ ಯಾರು ಬೇಕಾದ್ರೂ ಮಾಡ್ಬೋದಲ್ಲ ಅನ್ಬೋದು. ಅದು ಜನ ಬೆಂಬಲ ಇರಬೇಕು, ಧನ ಬೆಂಬಲ ಇರಬೇಕು. ಆದ್ರೆ ಒಬ್ಬರು ಬೀದಿಯಲ್ಲಿ ಅಂದ್ರೆ ಒಂದು ಬೀದಿಯಲ್ಲಿ ಅಂತ ಹೇಳೋದು ಒಂದು ಸಣ್ಣತನ ಅಂತ ಹೇಳ್ತಾ ಇಲ್ಲ, ಅದೊಂದು ಹೆಚ್ಚುಗಾರಿಕೆ. ಜನ ಓಡಾಡುವಂತಹ ಬೀದಿಯಲ್ಲಿ ಎದುರು ಪುಸ್ತಕ ಇಟ್ಬಿಟ್ಟು ನೀವು ಪುಸ್ತಕ ತಗೊಳ್ಳಿ ಅಂತ ಹೇಳಿ ಅದನ್ನೇ ವೃತ್ತಿಯಾಗಿ ದಿನ ಪುಸ್ತಕ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದ್ರ ಮಧ್ಯೆ ಸಾಹಿತ್ಯ ಸೇವೆ ಮಾಡ್ತಾ ಇದ್ದಾರೆ, ಸಾಹಿತಿಗಳನ್ನ ಬೆಳೆಸ್ತಾ ಇದ್ದಾರೆ, ಕವಿಗಳನ್ನ ಬೆಳೆಸ್ತಾ ಇದ್ದಾರೆ, ಗಾಯಕರನ್ನ ಬೆಳೆಸ್ತಾ ಇದ್ದಾರೆ, ಹೀಗೆ ಹಲವಾರು ಜನಕ್ಕೆ ನೆರಳಾಗಿದ್ದಾರೆ. ಅಂಥ ಒಬ್ಬ ವ್ಯಕ್ತಿ 300 ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರತಿ ತಿಂಗಳು ತಪ್ಪದೇ ಕಾರ್ಯಕ್ರಮ ಮಾಡಿದ್ದಾರೆ. ಯಾವ ಅಡೆತಡೆಗಳಿಲ್ಲದೆ, ಯಾವುದೇ ಕುಂಟು ನೆಪ ಹೇಳದೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ಅದೊಂದು ಹೆಚ್ಚುಗಾರಿಕೆನೇ ಸರಿ. ಅಂತಹ ಕಾರ್ಯಕ್ರಮಗಳನ್ನ 300 ದಾಟಿರೋದು ಒಂದು ಮೈಲಿಗಲ್ಲು ಅಂತ ನಾವು ಭಾವಿಸ್ತಾ ಅವರಿಗೆ ನಾವು ಈಗ ನೀವು.
ಪಾಶಾಂಕುಶಧರ ಪಾಶಾಂಕುಶಧರ ಪರಮ ಪವಿತ್ರ ಪಾಶ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವ.
ಸಾಧನೆ ಆಗಲ್ಲ, ಶಕ್ತಿ ಇರುವಾಗ ಸಾಧನೆ ಮಾಡಲ್ಲ, ಮಾಡಬೇಕು ಅಂದಾಗ ಕೈಗಾಲು ಜ್ಞಾನ ಪ್ರಜ್ಞೆ ಯಾವುದು ನಮಗೆ ಸಾಥ್ ಕೊಡೋಲ್ಲ.
ಹಾಗಲ್ಲ, ಒಂದು ಸಂಸ್ಥೆ ಬೆಳೆಯೋದಂದ್ರೆ ಸುಮ್ಮನೆ ಬೆಳೆಯೋದಲ್ಲ, ಅದು 100 200 ವಿಶಾಲವಾಗಿ ಬೆಳೀತದೆ, ತನ್ನ ಕೊಂಬೆ ರೆಂಬೆಗಳನ್ನು ಚಾಚ್ತದೆ ಆ ಸಂಸ್ಥೆಯ ಆಶಯಕ್ಕೆ ಅನುಗುಣವಾಗಿ. ಉದಾಹರಣೆಗೆ ಇದು ಸಾಹಿತ್ಯ ಸಂಸ್ಕೃತ ಸಮ್ಮಿಲನಗಳ ಸಂಸ್ಥೆ. ಆ ಸಂಸ್ಥೆ ಆ 100 200 300 ನೀವೆಲ್ಲ ಇರೋದು ಆ ಸಂಸ್ಥೆಗೆ 100 200 ಆದ್ರಿಂದ ಒಂದು ವೇಳೆ ಆ ಸಂಸ್ಥೆಗಳಿದ್ರೆ ನಿಮ್ಮಲ್ಲಿ ಬರುವಂತಹ ಕೂತ್ಕೊಳ್ಳುವಂತಹ ಪ್ರಶ್ನೆ ಇರಲಿಲ್ಲ. ಇನ್ನು ಆರ್ಥಿಕ ಸಂಸ್ಥೆ ಆರ್ಥಿಕವಾಗಿ ಬೆಳೆದ್ರೆ ಸುಮಾರು ಜನರ ಇದರಲ್ಲಿ ಆರ್ಥಿಕ ಆಶಯಗಳನ್ನು ಈಡೇರಿಸ್ತದೆ. ಸಾಮಾಜಿಕ.
ಈ ಒಂದು ಕಾರ್ಯಕ್ರಮವನ್ನು ಎಲ್ಲಿ ಆಯೋಜಿಸಬೇಕು ಅಂತ ಅಂದ್ಕೊಂಡಾಗ ಎಲ್ಲರೂ ಸೇರಿ ಮಾತಾಡಿದ್ದು ಕನ್ನಡ ಸಾಹಿತ್ಯ ಪರಿಷತ್ತಲ್ಲೇ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದ್ವಿ. ಆ ಒಂದು ಕಾರ್ಯಕ್ರಮವನ್ನು ಶೃಂಗೇಶ್ ಅವರ ಮುಖಾಂತರ ಹೇಳಬೇಕು ಅಂತಂದರೆ ಅವ್ರು ಯಾಕೆಂದರೆ ಇಲ್ಲಿ ಇದ್ದವರು ಹಳಬರು, ತವರು ಮನೆಯವರಿಗೆ ಇದು.
ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅವರಿಗೆ ಕನ್ನಡ ಶಲ್ಯವನ್ನು ಕೊಡುವುದರ ಮೂಲಕ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಎಲ್ಲ ಆತ್ಮೀಯ ಸಭಿಕರಿಗೆ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಒಟ್ಟಾರೆಯಾಗಿ ತಿಳಿಸ್ಬಿಡ್ತೇನೆ. ಯಾಕಂದ್ರೆ ಸ್ವಾಗತದಲ್ಲಿ ಎಲ್ಲರ ಹೆಸರು ಹೇಳಿರೋದ್ರಿಂದ ಮತ್ತೆ ಉಚ್ಚಾರ ಮಾಡೋದು ಬೇಡ, ಅದೊಂದೆರಡು ನಿಮಿಷ ಮಾತಾಡೋದಕ್ಕೆ ಬಳಸ್ಕೋಬಹುದು ಅಂತ ನನ್ನ ಚಿಂತನೆ. ನಾನು ಬಂದ ಕೆಲಸಕ್ಕೆ ನೀವು ಬಂದಿರಿ ಅಯ್ಯ, ನೀವು ಬಂದ ಕೆಲಸಕ್ಕೆ ನಾನು ಬಂದೇನಯ್ಯ, ನಾನು ನೀವು ಬಂದ ಕೆಲಸಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೇ ಅಣತೆಯಾಯಿತು, ನಾನು ಬತ್ತಿಯಾದೆ, ನೀವೆಲ್ಲರೂ ತೈಲವಾದಿರಿ. ಕಲ್ಯಾಣದ ತುಂಬ ಬೆಳಕೋ ಬೆಳಕು, ಈ ವೇದಿಕೆಯ ತುಂಬ ಬೆಳಕೋ ಬೆಳಕು. ತಾವೆಲ್ಲ ಸಭಿಕರೆಲ್ಲ ಅಣತೆಯ ರೂಪದಲ್ಲಿದ್ದೀರಿ, ವೇದಿಕೆಯ ಮೇಲೆ ನಾವಿರೋರೆಲ್ಲ ತೈಲದ ರೂಪದಲ್ಲಿದ್ದೀವಿ. ಇವತ್ತೇನ್ ನಾವು ಅಭಿನಂದನೆ ಮಾಡ್ತಾ ಇದ್ದೀವಿ, ಅವರು ಬತ್ತಿಯ ರೂಪದಲ್ಲಿ ಪ್ರಕಾಶಮಾನವಾಗಿ ಹೊಳಿತಾ ಇದ್ದಾರೆ.
ಈ ಸಾಧನೆ ಅನ್ನೋ ಒಂದು ಮೂರೇ ಮೂರು ಅಕ್ಷರ ಇದೆಯಲ್ಲ, ಬಹಳ ಅಸಾಧ್ಯವಾದದ್ದು ಅಂತ ನಾನಾದ್ರೂ ಭಾವಿಸ್ತೇನೆ. ಎಲ್ರಿಗೂ ಸಿಗುವಂಥದ್ದಲ್ಲ ಇದು. ಸಾಧನೆ ಮಾಡಬೇಕು ಅಂತಂದ್ರೆ ಸಾವಿರಾರು ಸಮಸ್ಯೆಗಳು ಬರ್ತವೆ. ಆ ಸಾವಿರಾರು ಸಮಸ್ಯೆಗಳನ್ನ ಹಿಮ್ಮೆಟ್ಟಿಸಿ ಛಲದಿಂದ, ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ಸಾಧಿಸಬಲ್ಲೆ ಎಂದು ಸೆಟೆದು ನಿಲ್ತಾನಲ್ಲ ಕುವರ ಯಲ್ಲಪ್ಪ, ಇಂಥವರಿಂದ ಮಾತ್ರ ಸಾಧ್ಯ ಆಗ್ತದೆ. ಅಂತಹ ಸಾಧನೆಯ ಕನಸುಳ್ಳ ಕಣ್ಣುಗಳಿಗೆ ಕಣ್ಣುಗಳಾಗಿ ನಿಂತಿದ್ದಾರಲ್ಲ ಗಾಯತ್ರಮ್ಮನವ್ರಿಗೆ, ಇವ್ರಿಗೂ ವಿಶೇಷವಾಗಿ ನಾವು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕೆಂದ್ರೆ ಯಶಸ್ವಿ ಸಾಧಕನ ಹಿಂದೆ, ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಹೇಳ್ತಾರೆ. ಆದ್ರೆ ನನ್ನ ಅನುಭವದ ಪ್ರಕಾರ, ಯಲ್ಲಪ್ಪನವರ ಚಟುವಟಿಕೆಯ ಪ್ರಕಾರ, ಸಮ್ಮಿಲನ ಚಟುವಟಿಕೆಯ ಪ್ರಕಾರ, ಯಲ್ಲಪ್ಪನವರ ಪತ್ನಿಯವರು ಆ ಯಶಸ್ವಿ ಸಾಧಕನ ಹಿಂದಿಲ್ಲ, ಮುಂದಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೇನೆ. ಅವರು ಮುಂದೆ ಇರೋದಕ್ಕೋಸ್ಕರನೇ ಇವರು ಮುಂದೆ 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 ಬಂದು 300 ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇಲ್ಲ ಅಂದ್ರೆ ಇಡ್ತಿರ್ಲಿಲ್ಲ ಇವರು. ಅದಕ್ಕೋಸ್ಕರ ಇವತ್ತಿನ ಈ ಸವಾರ ಪ್ರಾರಂಭ ಮಾಡಿ 20 ವರ್ಷ ಆಗಿದೆ. ಸಮ್ಮಿಲನ ಸಂಸ್ಥೆಯನ್ನ ಕಟ್ಟಿ 20 ವರ್ಷ ಆಗಿದೆ. ಸಮ್ಮಿಲನ ಸಂಸ್ಥೆಯ ಕಾರ್ಯಕ್ರಮಗಳು 300 ಆಗಿದೆ. ಆದರೆ ಮಕ್ಕಳು ಮಾತ್ರ ಎರಡೇ ಇದ್ದಾರೆ, ಮಕ್ಕಳು ಮಾತ್ರ ಎರಡೇ ಇದ್ದಾರೆ. ಹಂಗಾಗಿ ನೋಡಿ, ಪುಸ್ತಕ ವ್ಯಾಪಾರ 20 ವರ್ಷ ಮಾಡಿದ್ದಾರೆ. ಪುಸ್ತಕ ವ್ಯಾಪಾರ 20 ವರ್ಷ ಮಾಡಿದ್ದಾರೆ ಅಂದ್ರೆ ಯಾವುದೋ ಒಂದು ಮಾಲ್ನಲ್ಲಿ, ಯಾವುದೋ ಒಂದು ಕಾಂಪ್ಲೆಕ್ಸ್ನಲ್ಲಿ, ಯಾವುದೋ ಒಂದು ಭವ್ಯವಾದ ಕಟ್ಟಡದಲ್ಲಿ, ಒಂದು ದೊಡ್ಡ ಸುಸಜ್ಜಿತ ಅಂಗಡಿಯಲ್ಲಿ ವ್ಯಾಪಾರ ಮಾಡುವಂತ ವ್ಯಕ್ತಿ ಅಲ್ಲ ಅವರು. ಬಸವೇಶ್ವರ ನಗರ ಅಂಚೆ ಕಚೇರಿ ಮುಂಭಾಗ ರಸ್ತೆ ಬದಿಯಲ್ಲಿ ಕುಳಿತು ಪುಸ್ತಕವನ್ನ ವ್ಯಾಪಾರ ಮಾಡಿ ಅವರು ಜೀವನವನ್ನ ಸಾಗಿಸುತ್ತಾ ಸಾರಸ್ವತ ಲೋಕಕ್ಕೆ ಸೇವೆಯನ್ನ ಮಾಡ್ತಾ ಇರುವಂಥದ್ದು ಇದು ವಿಶೇಷವಾದಂಥದ್ದು. ಇದು ಆಗ ಗಳಗನಾಥರು ಪುಸ್ತಕಗಳನ್ನ ತಲೆಯ ಮೇಲೆ ಹೆಗಲ ಮೇಲೆ ಒತ್ತು ಒತ್ತು ಪುಸ್ತಕವನ್ನ ಮನೆ ಮನೆಗೆ ತಲುಪಿಸಿ ಗಳಗನಾಥ ಅಷ್ಟೊಂದು ಹೆಸರು ಪಡೆದ್ರು. ಈಗ ಮತ್ತೊಬ್ಬರು ನಮ್ಮ ಗಳಗನಾಥರಲ್ಲಿ ಇದ್ದಾರೆ, ಪಡಶೆಟ್ರು. ಇವರು ಸಹ ಈ ವಯಸ್ಸಿನಲ್ಲೂ ಸಹ ಪುಸ್ತಕವನ್ನ ಒತ್ತು ಒತ್ತು ಮಾರ್ತಾ ಇದ್ದಾರೆ.
ಇವರೆಲ್ಲ ಒಂದು ಚೇತನಗಳು, ಇವರೆಲ್ಲ ಒಂದು ಶಕ್ತಿಗಳು ನಮಗೆ. ಅದೇ ರೀತಿ ನಮ್ಮ ಯಲ್ಲಪ್ಪನವರು ರಸ್ತೆಯ ಬದಿಯಲ್ಲಿ ಕುಳಿತು ಸ್ವಂತ ಕಟ್ಟಡ ಇಲ್ಲದಿದ್ರು, ಸ್ವಂತ ಅಂಗಡಿ ಇಲ್ಲದಿದ್ರು, ಸ್ವಂತ ಮನೆ ಇಲ್ಲದಿದ್ರು, ಸ್ವಂತ ಅನುಕೂಲ ಯಾವುದೇ ಅನುಕೂಲಗಳು ಇಲ್ಲದಿದ್ರು ಕೂಡ ಅವರು ಒಂದು ರಸ್ತೆಯ ಬದಿಯಲ್ಲಿ ಕುಳಿತುಕೊಂಡು, ನಮಗೆ ಶೃಂಗೇಶ್ವರವ್ರು ಹಿಂದಕ್ಕೆ ಬಂದ್ರೆ ನಮಗೆ ಭಯ ಆಗ್ತದೆ. ಇಂತಹ ಕಾರ್ಯಕ್ರಮಗಳು ಮತ್ತೆ ಮತ್ತೆ ಇನ್ನೂ ಹಲವಾರು ಸಾಧಕರಿದ್ದಾರೆ ಇಲ್ಲಿ ನಮ್ಮಲ್ಲಿ. ನಮ್ಮ ಏನು ಮುಂದೆ ಕೂತಿದ್ದಾರೆ ಸಭಿಕರಲ್ಲಿ ಇಂತಹ ಸಾಧಕರು ಇನ್ನೂ ಇದ್ದಾರೆ. ಅಂತಹ ಸಾಧಕರನ್ನ ನಾವು ಪತ್ತೆ ಮಾಡೋಣ. ಪತ್ತೆ ಮಾಡಿ ಮತ್ತೆ ಈಗ ಮಾತಾಡ್ಬೇಕಾದ್ರೆ ನಮ್ಮ ಸ್ನೇಹಿತರೊಬ್ರು ಸದಾನಂದ ಅಂತ ಒಬ್ರು ಇದ್ದಾರೆ. ಬಹಳ ದಿವಸದಿಂದ ನನಗೂ ಅವ್ರಿಗೂ ಭೇಟಿ ಕಡಿಮೆ ಆಯ್ತು. ಆರೋಗ್ಯ ಸಮಸ್ಯೆ ಆಗಿ ಸ್ವಲ್ಪ ತೊಂದರೆಯಲ್ಲಿದ್ರು, ಈಗ ಸರಿಯಾಗಿದ್ದಾರೆ ಅಂತ ನಮ್ಮ ಪಡಶೆಟ್ರು ಹೇಳಿದ್ರು. ಅವ್ರದ್ದು 100 ಕಾರ್ಯಕ್ರಮ ಆಗಿದೆ, ಸಹಮತ 100 ಕಾರ್ಯಕ್ರಮ ಆಗಿದೆ. ನಾನು ಹೇಳ್ದೆ ಪಡಶೆಟ್ರಿಗೆ, ಆ 100 ಕಾರ್ಯಕ್ರಮ ಆಗಿದೆಯಲ್ಲ, ಯಲ್ಲಪ್ಪನವರಿಗೆ 300 ಕಾರ್ಯಕ್ರಮ ಆಗಿರೋದಕ್ಕೆ ಯಾವ ರೀತಿ ಮಾಡ್ತಾ ಇದೀವೋ ಅದಕ್ಕಿಂತ ಸ್ವಲ್ಪ ಸಣ್ಣದಾಗಿ 101ನೇ ಕಾರ್ಯಕ್ರಮ ಅವ್ರ ಮನೆಯಲ್ಲೇ ಹೋಗಿ ಮಾಡೋಣ ಅಂತ ನಾನು ಹೇಳಿದೆ. ಅವ್ರಿಗೆ ಇಂಥವ್ರಿಗೆಲ್ಲ ನಾವು ಬೆನ್ನು ತಟ್ಟಿದಾಗ ನಮ್ಮನ್ನ ನಾವೇ ಗೌರವಿಸ್ಕೊಂಡಂಗಾಗ್ತದೆ, ಸಾಹಿತ್ಯವನ್ನ ಗೌರವಿಸ್ದಂಗಾಗ್ತದೆ, ಮತ್ತೆ ಕನ್ನಡವನ್ನ ಗೌರವಿಸ್ಕೊಂಡಾಗ್ತದೆ, ಮತ್ತೆ ನಮ್ಮ ಸಮಾಜವನ್ನ ನಾವೇ ಗೌರವಿಸ್ಕೊಂಡಾಗ್ತದೆ ಅಂತ ಹೇಳ್ತಾ ನನ್ನನ್ನ ಈ ದಿನ ವೇದಿಕೆಗೆ ಬರಮಾಡಿಕೊಂಡು ನನ್ನ ಭಾವನೆಗಳನ್ನ ಎಲ್ಲರ ಮುಂದೆ ಹಂಚಿಕೊಳ್ಳುವಂತ ಅವಕಾಶ ಮಾಡಿಕೊಟ್ಟ ಎಲ್ಲ ಗಣ್ಯರಿಗೆ, ಸಭಿಕರಿಗೆ ಮತ್ತು ಎಲ್ಲ ಕಾರಣಕರ್ತರಿಗೆ ನನ್ನ ವಿಶೇಷ ನಮಸ್ಕಾರವನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಚಪ್ಪಾಳೆ ತಟ್ಟಿ ಎಲ್ಲರೂ.
ಶತಮಾನಂ ಭವತಿ ಶತಾಯು ಪುರುಷ ನೋ ಅಸ್ತು ದ್ವಿಪದೇ.
ಅದಲ್ಲ, ಮುಂದೆ ಇಡಿ, ಮುಂದೆ ಇಡಿ, ಮುಂದೆ ಇಡಿ, ಇಲ್ಲಿ ಮುಂದೆ ಇಡಿ.
ಕನ್ನಡ ಸಾಹಿತ್ಯದ ಚಟುವಟಿಕೆಗಳು ಕೂಡ ನಿರಂತರವಾಗಿ ಬಂದು ಹೆಸರು ಮಾಡಲಿ ಅಂತ ಕೃತಿಯನ್ನ ಕೊಂಡು ಓದಬೇಕು ಅಂತ ತಮ್ಮಲ್ಲಿ ವಿನಂತಿ.
ಪ್ರತಿ ಭಾನುವಾರವೂ ಸಾಮಾನ್ಯವಾಗಿ ನಾವು ಕಾರ್ಯಕ್ರಮಕ್ಕೆ ಹೋದರೆ ಭೇಟಿ ಆಗೇ ಆಗ್ತೀವಿ ಅನ್ನುವಂಥ ಬಂಧುಗಳು. ನಾವೆಲ್ಲ ಸೇರಿ ಕನ್ನಡ ತಾಯಿ ಸೇವೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಅವರವರ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀವಿ. ನಾವೆಲ್ಲ ಒಬ್ರಿಗೊಬ್ರು ಒತ್ತಾಸೆಯಾಗೇ ಇದ್ದೀವಿ ಅನ್ನೋದು ತುಂಬ ಸಂತೋಷದ ವಿಷಯ. ಅವರ ವೇದಿಕೆಯ ಕಾರ್ಯಕ್ರಮ ನನಗೇನು ಅನ್ನುವಂಥ ಭಾವನೆ ನಮ್ಮಲ್ಲಿ ಯಾರಲ್ಲೂ ಇಲ್ಲ. ಅದೊಂದು ಒಳ್ಳೆಯ ಸಂಗತಿ. ನಾವು ಒಟ್ಟಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಕುವರ ಯಲ್ಲಪ್ಪನವರು ಏನೂ ಇಲ್ಲದೆ ಕೆಲಸ ಮಾಡೋದು ಹೇಗೆ ಅನ್ನೋದನ್ನ ಸಮಾಜಕ್ಕೆ ತೋರಿಸ್ತಾ ಇದ್ದಾರೆ.
ಯಾರು ಮಗಳ ಮದುವೆ ಮಾಡು ಅಂದ್ರೆ ನನ್ನ ಹತ್ರ ದುಡ್ಡೆಲ್ಲಿದೆ, ಇನ್ನೊಂದು ಕೆಲಸ ಮಾಡಿದ್ರೆ ಅಯ್ಯೋ ದುಡ್ಡಿಲ್ಲ, ಅದೆಲ್ಲ ಆದ್ಮೇಲೆ ನೋಡೋಣ, ಈಗಲೇ ಏನು ಹುಡುಗನ್ ನೋಡೋದು ಬೇಡ, ಈ ತರಹ ನಾವು ಮುಂದೂಡ್ತಾ ಇರ್ತೀವಿ. ಒಂದು ಕುಂಟು ನೆಪ ಒಂದು ಕಾರ್ಯಕ್ರಮವನ್ನ ಮುಂದಕ್ಕೆ ಹಾಕೋದಿಕ್ಕೆ. ಅವರು ಮುಂದಿನ ಕಾರ್ಯಕ್ರಮಕ್ಕೆ ಏನ್ ಬೇಕು ಅನ್ನೋದು ಅವ್ರ ಹತ್ರ ಏನೂ ಇರೋದಿಲ್ಲ. ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ಬಿಟ್ಟಿರ್ತಾರೆ. ಅಷ್ಟೊತ್ತಿಗೆ ಹೇಗಾಗುತ್ತೋ ಆಗುತ್ತೆ. ಅದು ಏನು ಕಾರ್ಯಕ್ರಮ ಅಂದ್ರೆ ಬರೀ ಬರೋದು, ಕೂತ್ಕೊಳ್ಳೋದು, ಭಾಷಣ ಮಾಡೋದು, ಹಾಡೋದು, ವಾಪಸ್ ಹೋಗೋದಲ್ಲ ಅದು. ಅಲ್ಲಿ ಇಬ್ರು, ಮೂರು ಜನ, ನಾಲ್ಕು ಜನ, ಕೆಲವು ಸಲ 10 ಜನಗಳಿಗೆ ಸನ್ಮಾನ ಮಾಡ್ತಾರೆ. ಅವರಿಗೆ ಸ್ಮರಣಿಕೆಯನ್ನು ಕೊಡೋದೇ ಆಗ್ಲಿ, ಅವರ ಈ ತರಹ ಒಂದು ಪ್ರಶಸ್ತಿ ಪತ್ರವನ್ನು ಕೊಡೋದೇ ಆಗ್ಲಿ, ಶಾಲ್ ಹಾಕೋದು, ಹಾರ ಹಾಕೋದು, ಪ್ರತಿಯೊಂದು ದೊಡ್ಡ ದೊಡ್ಡ ಸಂಸ್ಥೆಗಳು ಮಾಡೋದಕ್ಕಿಂತ ಹೆಚ್ಚಿಗೆ ಒಳ್ಳೆ ರೀತಿಯಲ್ಲಿ ಅವರು ಸನ್ಮಾನವನ್ನು ಮಾಡ್ತಾರೆ. ತುಂಬಾ ಗಣನೀಯವಾದವ್ರನ್ನೆಲ್ಲ ಕರೆಸಿದ್ದಾರೆ. ಆ ಪುಸ್ತಕವನ್ನು ಕೊಂಡ್ರೆ ನಿಮಗೆ ಅರ್ಥವಾಗುತ್ತೆ ಅವರು ಎಂತೆಂಥವ್ರನ್ನ ಕರೆಸಿದ್ದಾರೆ, ಎಂತೆಂಥವ್ರಗಳ ಕೈಲಿ ನಮ್ಮ ಭಾಷಣಗಳನ್ನ ನಮಗೆ ಬಲವಂತವಾಗಿ ಕೇಳಿಸಿದ್ದಾರೆ. ನಾವು ಅಂಥ ಭಾಷಣಗಳನ್ನ ಕೇಳಕ್ ಹೋಗ್ತೀವೋ ಇಲ್ವೋ, ಸಮ್ಮಿಲನಕ್ಕೆ ಹೋದ್ರೆ ನಮಗೆ ಅಂಥ ಜನಗಳ ಪರಿಚಯ ಆಗುತ್ತೆ, ಅಂಥ ಭಾಷಣಗಳನ್ನ ಕೇಳುವ ಒಂದು ಸದವಕಾಶ ಸಿಗುತ್ತೆ. ಒಂದು ನಮ್ಮ ಮನೆಯಲ್ಲೇ ಕೂತ್ಕೊಂಡು ನಾವು ಟಿವಿ ನೋಡೋ ಹಾಗಾಗತ್ತೆ. ಯಾಕೆಂದ್ರೆ ಅದು ಸರಳ, ತುಂಬಾ ಸರಳಾತಿ ಸರಳವಾದ ಕಾರ್ಯಕ್ರಮ. ಅಲ್ಲಿ ಬರೀ ವಿವೇಕಕ್ಕೆ, ಬುದ್ಧಿಗೆ, ಮಾತಿಗೆ ಮಾತ್ರ ಅವಕಾಶ.
ಎಲ್ಲ ನನ್ನ ಕಲಾಭಿಮಾನಿಗಳಿಗೆ ತುಂಬ ಹೃದಯದ ವಂದನೆಗಳು. ನಮ್ಮ ಕುವರ ಯಲ್ಲಪ್ಪ ಅಂತ ಹೆಸರು ಈಗ ತಗೊಂಡಿದ್ದಾರೆ. ಆಗ ನಾನು ಬರೀ SLC ಓದ್ತಾ ಇದ್ದೆ. ಬರೀ SLCಲಿ ಏನ್ ಮಾಡೋದು? ಅವಾಗ ಅವ್ರ ಹೆಸರು ಏನ್ ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಬರೀ ಇವಾಗ ಕುವರ ಯಲ್ಲಪ್ಪ ಅಂತ ಹೆಸರು ತಗೊಂಡಿದ್ದೀರಾ. ನಾ ಯಾರೋ ನೀವು ಯಾರೋ ಎಂದು ಕಟ್ಟಿದ ಯಲ್ಲಪ್ಪನ ಹಾಡನ್ನು ಇಂದು ಹಾಡಿದ ಸುಬ್ಬಣ್ಣ ನಾ ಯಾರೋ.
ಶ್ರೀ ಕುವರ ಯಲ್ಲಪ್ಪ ಅಭಿಮಾನಿಗಳ ಬಳಗದಿಂದ ಆಯೋಜಿಸಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನೊಬ್ಬ ಸಭಿಕನಾಗಿ ಪಾಲ್ಗೊಂಡು ಅದನ್ನು ಆನಂದಿಸಬೇಕು, ಸಭಾಂಗಣದಲ್ಲಿ ಕುಳಿತುಕೊಂಡು ಅಂತ ಬಂದ ಕುವರ ಯಲ್ಲಪ್ಪನವರ ಆತ್ಮೀಯ ಒಬ್ಬ ಗೆಳೆಯ. ಅನಿರೀಕ್ಷಿತವಾಗಿ ನನಗೆ ವೇದಿಕೆ ಅಲಂಕಾರ ಕೂಡ ಸಿಕ್ಕಿದೆ. ಅದಕ್ಕಾಗಿ ಈ ಸಮಾರಂಭದ ಸಮಸ್ತ ಸಂಘಟಕರಿಗೆ ವೈಯಕ್ತಿಕವಾಗಿ ಕೃತಜ್ಞತಾಪೂರ್ವಕ ಧನ್ಯವಾದಗಳು. ವೇದಿಕೆ ಮೇಲೆ ಹನುಮಂತಯ್ಯನವರು ಹೇಳ್ದಂಗೆ ಎಲ್ಲರೂ ಗಣ್ಯಾತಿ ಗಣ್ಯರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಸ್ತ ಗಣ್ಯಾತಿ ಗಣ್ಯರೇ, ವಿಶೇಷವಾಗಿ ಇಂದಿನ ಸನ್ಮಾನಿತಗೊಂಡ ಗೌರವಾನ್ವಿತ ಶ್ರೀ ಕುವರ ಯಲ್ಲಪ್ಪನವರೇ, ಶ್ರೀಮತಿ ಗಾಯತ್ರಿ ಕುವರ ಯಲ್ಲಪ್ಪನವರೇ, ಕುವರ ಯಲ್ಲಪ್ಪನವರ ಬಗ್ಗೆ ಸಾಕಷ್ಟು ಜನ ಎಲ್ಲ ಹೇಳಿದ್ದಾರೆ.
ಒಂದು ಸಂಘಟನೆಗೆ ಒನ್ ಮ್ಯಾನ್ ಆರ್ಮಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಏಕವ್ಯಕ್ತಿ ಸೈನ್ಯ, ಸೈನ್ಯಾಧಿಕಾರಿನವರೇ, ರಾಜನವರೇ, ಎಲ್ಲವುದವರೇ, ಆಡಳಿತ ಅವರದ್ದೇ. ಒಬ್ಬ ಒಂದೇ ಒಂದು ವ್ಯಕ್ತಿತ್ವ, ಕಾಮನ್ ಮ್ಯಾನ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಒಬ್ಬ ಸಾಮಾನ್ಯ ಒಂದು ವ್ಯಕ್ತಿತ್ವದ ಕುವರ ಯಲ್ಲಪ್ಪನವರು ಸತತವಾಗಿ 20 ವರ್ಷಗಳಿಂದ ಈ ಒಂದು ಸಮ್ಮಿಲನ ಸಂಘಟನೆಯನ್ನು ಸಂಘಟನೆ ಮಾಡಿ ಸತತವಾಗಿ 300 ಕಾರ್ಯಕ್ರಮಗಳನ್ನು ನೀಡಿ ಪ್ರತಿ ಕಾರ್ಯಕ್ರಮದಲ್ಲೂ 3, 4, 5, 6, 7, 8 ಜನನ ವಿವಿಧ ಹೆಸರಿನಲ್ಲಿ ಪ್ರಶಸ್ತಿ ಸಮಾರಂಭಗಳು ಕೊಟ್ಟು ಕಾರ್ಯಕ್ರಮ 300 ಆದರೂ ಸನ್ಮಾನಿತರು 1200, 1500 ತನಕ. ಅವರಿಗೆ ಭಗವಂತ ಆಯುರಾರೋಗ್ಯ, ಅಷ್ಟೈಶ್ವರ್ಯ, ಶಕ್ತಿ, ಯುಕ್ತಿ ಎಲ್ಲವನ್ನು ಕೊಟ್ಟು ಸಂಘಟನಾ ಶಕ್ತಿಯನ್ನು ಇನ್ನೂ ಜಾಸ್ತಿ ಮಾಡಿ, ಆಗಲೇ ಅವ್ರು ಹೇಳಿದ 300, 500 ಆಗಲಿ, 500, 1000 ಆಗಲಿ, ಅದನ್ನೆಲ್ಲ ನೋಡೋ ಭಾಗ್ಯ ನಮಗೂ ಇರಲಿ ಅಂತ ಹೇಳಿ ಅವರ ಶಕ್ತಿಯನ್ನು, ಯುಕ್ತಿಯನ್ನು ಬಲಪಡಿಸೋದಕ್ಕೆ ನಾವು ಅವ್ರ ಜೊತೆಲಿ ನಿಂತ್ಕೊಳ್ಳೋಣ. ನಾನಂತೂ ನನ್ನ ಕೈಲಾದಷ್ಟು ಅಳಿಲು ಸೇವೆ ಅಥವಾ ಇರುವೆ ಸೇವೆ ಅವ್ರ ಜೊತೆಲಿ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಕುವರ ಯಲ್ಲಪ್ಪನವ್ರಿಗೆ, ಶ್ರೀಮತಿ ಯಲ್ಲಪ್ಪನವ್ರಿಗೆ ಕೃತಜ್ಞತಾಪೂರ್ವಕ ಹೃತ್ಪೂರ್ವಕ ಅಭಿನಂದನೆಗಳು.
ವೇದಿಕೆಯ ಮೇಲಿರುವ ಗಣ್ಯರಿಗೆ ಹಾಗೂ ಇಲ್ಲಿ ನೆರೆದಿರುವ ನನ್ನ ಎಲ್ಲ ಸಾಹಿತ್ಯ ಬಂಧುಗಳಿಗೂ ಕೂಡ ನನ್ನ ನಮಸ್ಕಾರಗಳು. ಪುರಂದರದಾಸರು ಒಂದು ಕಡೆ ಹೇಳೋ ಹಾಗೆ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ಹೇಳೋ ಹಾಗೆ ನನಗೂ ಕೂಡ ಇವತ್ತು ಈ ವೇದಿಕೆಯನ್ನ ಅಲಂಕರಿಸುವಂತಹ ಒಂದು ಬಯಸದೆ ಬಂದ ಭಾಗ್ಯ ಆಗಿ ನನಗೆ ಈ ವೇದಿಕೆ ಗಣ್ಯರು ಕಲ್ಪಿಸಿಕೊಟ್ಟಿದ್ದಾರೆ. ಇದು ನನಗೆ ಬಹಳ ಸಂತೋಷದ ವಿಷಯ. ಅದರಲ್ಲೂ ಕೂಡ ನನ್ನ ಸೋದರ ಸಮಾನರಾದಂತಹ ಕೋರೆ ಯಲ್ಲಪ್ಪನವರ ಒಂದು ಅಭಿನಂದನಾ ಸಮಾರಂಭದಲ್ಲಿ ಅದು 300 ಸಾಹಿತ್ಯ ಕಾರ್ಯಕ್ರಮಗಳ ಸರದಾರ ಕುವರ ಯಲ್ಲಪ್ಪನವರು ಇವರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನನ್ನ ಅದೃಷ್ಟ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬರೀ ಮಳೆಯಿಂದ ನಮ್ಮ ಭೂಮಿ ತಂಪಾಗೋದಿಲ್ಲ, ಭೂಮಿ ಅಡಿಯಲ್ಲಿ ಹರಿಯೋ ಗುಪ್ತಗಾಮಿನಿ ನದಿಗಳಿದಾವಲ್ಲ, ಅದರಿಂದಾಗಿ ಭೂಮಿ ಹರಿಯುತ್ತೆ, ತಂಪಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಕುವರ ಯಲ್ಲಪ್ಪನವರು ಕೂಡ ಒಂದು ಗುಪ್ತಗಾಮಿನಿ ನದಿ ಇದ್ದ ಹಾಗೆ ಅವ್ರು ಎಲ್ಲೂ ಏನು ತೋರಿಸ್ಕೊಳ್ಳಲ್ಲ, ಏನು ಹೇಳ್ಕೊಳ್ಳಲ್ಲ. ಆ ರೀತಿಯಲ್ಲಿ ಅವರೊಂದು ಗುಪ್ತಗಾಮಿನಿಯಾಗಿ
ನನಗೆ ಸಮಯ ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ. ಎಷ್ಟು ಸಮಯ ಇಲ್ಲ, ಅವ್ರದೇ ಕಾರ್ಯಕ್ರಮ.
ಎಷ್ಟು ಭಯ ಮಡಗಿದ್ದೀರ ನೋಡಿ ನೀವು.
ಏನ ಬೆಳಕ ಎಂತ ಚಳಕ ಕಂಡಿದ್ದಿಲ್ಲ ಇಲ್ಲಿ ತನಕ. ಏನ ಬೆಳಕ ಎಂಥ ಚಳಕ ಕಂಡಿದ್ದಿಲ್ಲ ಇಲ್ಲಿ ತನಕ. ಎದಿಯಾಗೆನೋ ನಮುನಿ ಡವ ಡವ, ಎದಿಯಾಗೆನೋ ನಮುನಿ ಡವ ಡವ. ಈ ರಂಗಗೀತೆಯ ಸಾಲುಗಳು ನನಗೆ ನೆನಪಾಗ್ತಾ ಇದೆ. ಈ ಕ್ಷಣ ನನಗೆ ಅದು ಆ ಭಾವನೆಯನ್ನು ತರ್ತಾ ಇದೆ. ಇದನ್ನು ಅಪ್ಗೆರೆಯವರು ಇದೇ ವೇದಿಕೆಯಲ್ಲಿ ಹಾಡಿದ ನೆನಪು. ಇದರ ರಂಗದ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಒಬ್ಬ ರಾಜ್ಕುಮಾರ ವನ ವಿಹಾರಕ್ಕೆ ಹೋಗಿರ್ತಾನೆ. ಅವನು ಯಾವತ್ತೂ ಆ ಥರ ಹೋಗಿರಲ್ಲ, ಅರಮನೆ ಬಿಟ್ಟು ಹೋಗಿರ್ತಾನೆ. ಆ ವನವಿಹಾರಕ್ಕೆ ಹೋದಾಗ ಒಬ್ಬ ಸುಂದರವಾದ ಚೆಲುವೆ ಒಂದು ಕ್ಷಣ ಈ ಮಿಂಚು ಬಂದು ಮಾಯವಾಗುತ್ತಲ್ಲ, ಆ ರೀತಿ ಕಣ್ಣು ಮುಂದೆ ಹಿಂಗ್ ಬಂದು ಹಿಂಗ್ ಹೋಗ್ತಾಳೆ. ಆಗ ಆತನಲ್ಲಿ ಆ ಭಾವನೆ ಮೂಡುತ್ತೆ. ಏನ ಬೆಳಕ ಎಂತ ಚಳಕ ಕಂಡಿದ್ದಿಲ್ಲ ಇಲ್ಲಿ ತನಕ, ಎದೆಯಾಗೇನೋ ನಮುನಿ ಡವ ಡವ, ಎದೆಯಾಗೇನೋ ನಮುನಿ ಡವ ಡವ. ಸಮ್ಮಿಲನದ ನರನಾಡಿಗಳಾದಂಥ ತಮ್ಮೆಲ್ಲರಿಗೂ ಸಹ ಮೊದಲಿಗೆ ಶರಣು ಶರಣಾರ್ಥಿ. ತಮ್ಮೆಲ್ಲರ ಸ್ಪಂದನದಿಂದ ಮೊದಲನೇ ಕಾರ್ಯಕ್ರಮದಿಂದ ಈ 300 ಕಾರ್ಯಕ್ರಮವನ್ನು ದಾಟಿ 301ನೇ ಕಾರ್ಯಕ್ರಮ ಬಂದು ಈ ಒಂದು ಸಮ್ಮಿಲನ ಸಾಗ್ತಾ ಇದೆ, ಮುಂದೆ ಸಾಗುತ್ತೆ ತಮ್ಮೆಲ್ಲರ ಸ್ಪಂದನದಿಂದ. ಹಾಗೂ ನನಗೆ ಹೃದಯ ತುಂಬಿ ಬಂದಿದೆ. ನನಗೆ ಸಾಮಾನ್ಯವಾಗಿ ಈ ಸನ್ಮಾನ ಇದೆ ಅಥವಾ ಅಭಿನಂದನೆ ಇದೆ ಅಂತ ಯಾರಾದರೂ ಹೇಳ್ಬಿಟ್ರೆ ನಂಗೆ ತುಂಬಾ ಹಿಂಸೆ ಆಗ್ತಿತ್ತು, ಮುಜುಗರ. ನಾನು ಎಲ್ರಿಗೂ ಸನ್ಮಾನ ಮಾಡ್ತಿದ್ದೆ, ಅದೇ ಅದ್ಯಾಕೋ ನನಗೆ ಆಮೇಲೆ ಅವ್ರು ಹೋಗಿ ಆ ಸನ್ಮಾನ ಸ್ವೀಕರಿಸೋ ತನಕ ನನಗೆ ಒಳಗಡೆ ಏನೋ ಒಂಥರ. ಆದ್ರೆ ಅದನ್ನು ಅನುಭವಿಸ್ಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ನನಗೆ ಸಮ್ಮಿಲನ 300 ಅನ್ನೋ ಕೃತಿನ ತರಬೇಕು ಅನ್ನೋ ಕನಸು ಬಹಳ ದಿನದಿಂದ ಇತ್ತು. ಈ ದಿನ ನನ್ಸಾಗ್ತಾ ಇದೆ. ಅದರ ಒತ್ತಡಗಳು ನನ್ನನ್ನು ಬಹಳ ಕಾಡಿದ್ವು. ಹಾಗಾಗಿ ನನಗೆ ಆ ಕಡೆ ಗಮನ ಹೋಯ್ತು. ಮತ್ತು ತಮ್ಮಲ್ಲಿ ಅನೇಕರು ಈ ಒಂದು ಸಮ್ಮಿಲನ 300ಕ್ಕೆ 301ಕ್ಕೂ ಕೈ ಜೋಡಿಸಿದ್ದಿರ್ತೀರಿ. ಅದು 301ಕ್ಕೂ ಕೈ ಜೋಡಿಸಿದ ನಮ್ಮ ರೇಣುಕಾ ಪ್ರಸನ್ನವ್ರಿಗೆ ಗೊತ್ತಿಲ್ಲ, ಅವ್ರನ್ನೇನು ನಮ್ಮ ಮುಂದೆ ಪ್ರಕಟಪಡಿಸಿಲ್ಲ. ಅವರೆಲ್ಲರಿಗೂ ಸಹ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಧನ್ಯವಾದಗಳು. 300 ಕೃತಿಯನ್ನು ತರಬೇಕು ಅನ್ನೋ ಕನಸು ನಂದು ಬಹಳ ಇತ್ತು. ಅದಕ್ಕೆ ಬಹಳ ಜನರು ತಮ್ಮ ಕೈಲಾದಷ್ಟು ಕೈ ಜೋಡಿಸಿದ್ದೀರಿ. ಕನ್ನಡದ ಕೆಲಸಕ್ಕೆ ಕೈ ಜೋಡಿಸುವ ಬನ್ನಿ, ತಾಯಿ ಶಾರದೆಯ ತೀರ ಎಳೆಯೋಣ ಬನ್ನಿ ಎಂಬ ಸಮ್ಮಿಲನದ ಕರೆಗೆ ಸಾಕಷ್ಟು ಜನ ಸ್ಪಂದಿಸಿದ್ದೀರಿ. ಆ ಒಂದು ಅದರ ಏನು ಆ ಒಂದು ಕೃತಿ ಬರಬೇಕಾದ್ರೆ ಕಡೆಗಳಿಗೆಲ್ಲಿ ನನಗೆ ಸ್ವಲ್ಪ ಕಷ್ಟವಾಯಿತು. ಆಗ ಅಂದ್ರೆ ನಾನೇನಪ್ಪ ಅಂದ್ರೆ ಇದೇ ಸಮಯದಲ್ಲಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸಮ್ಮಿಲನ 300 ಕೃತಿನ ತರಬೇಕು ಅಂದ್ಕೊಂಡಿದ್ದೆ, ಆದ್ರೆ ಇದೇ ದಿನ ತರಬೇಕು ಅಂದ್ಕೊಂಡಿರಲಿಲ್ಲ. ಆದ್ರೆ ಆಮಂತ್ರಣ ಪತ್ರಿಕೆಯನ್ನು ಹಾಕ್ಬಿಟ್ರು, ಮತ್ತೆ ತರಬೇಕು ಅನ್ನಿಸ್ತಲ್ಲ. ಆಗ ಸರಿ ಒತ್ತಡ ಪ್ರಾರಂಭ ಆಯಿತು. ಆಗ ಈ ಕಡೆಗಳಿಗೆ ನಮ್ಮ ಮಾತೃ ಹೃದಯ ನಮ್ಮ ಮಗ್ಗಿಯವರು ಕೈ ಹಿಡಿದ್ರು, ಮತ್ತೆ ಸುನಂದ ರೂಪ ಸಫರ್ ಸಮಯಕ್ಕೆ ಸರಿಯಾಗಿ ಮಾಡಿಕೊಟ್ರು. ನೀವು ಮಾಡಿ ಅವ್ರು ಮಾಡಿ ನೀವು ಈ ಒಂದು ಪುಸ್ತಕವನ್ನ ಪ್ರಿಂಟ್ ಮಾಡಿ ನಂತರ ಅದೇನಿದೆ ಅದನ್ನ ತಲುಪಿಸ್ತೀವಿ ಅಂತ ಹೇಳಿ ನಮ್ಮ ಮಗ್ಗಿಯವರು ಅವ್ರನ್ನ ಕೇಳ್ಕೊಂಡ್ರು. ಅದಕ್ಕೆ ಬಸಪ್ಪ ಅವರು ಸಹಕಾರ ಕೊಟ್ಟರು. ಅವ್ರಿಗೆ ನಾನು ಈ ವೇದಿಕೆ ಮೂಲಕ ಕೃತಜ್ಞತೆಯನ್ನು ತಿಳಿಸ್ತೇನೆ. ಮತ್ತೆ ನಾನು ಈ ಸಮ್ಮಿಲನ 300 ಕೃತಿ ತರ ಒತ್ತಡದಲ್ಲಿ ನಾನು ಏನ್ ಮಾತಾಡ್ತೀನಿ ಅಂತ ಏನು ನಾನು ಸಿದ್ಧನಾಗಿಲ್ಲ, ಏನ್ ಮಾತಾಡ್ತೀನೋ ಅದು ಗೊತ್ತಿಲ್ಲ. ಆಮೇಲೆ ನಮ್ಮ ಮದುವೆ ಮುಗಿದು ಮದುವೆ ಮುಗಿದು 3 ತಿಂಗಳು ಇಲ್ಲ, ನಡೆದಿದೆ ಬದುಕಿನ ಕುಸುರಿ. ತಿಕ್ಕುತ ತೊಳೆಯುತ ಬೆಳಗ್ಗೆ ಹೇಳಲ್ಲ ಮನದಾಗಿನ ಮನಿ ಮುಸುರಿ. ತಿಕ್ಕುತ ತೊಳೆಯುತ ಬೆಳಗ್ಗೆ ಹೇಳಲ್ಲ ಮನದಾಗಿನ ಮನಿ ಮುಸುರಿ, ಮನದಾಗಿನ ಮನಿ ಮುಸುರಿ. ಮದುವೆ ಮುಗಿದು ಗುಲಾಬಿ ಮಲ್ಲಿಗೆ ಕನಕಾಂಬರಗಳು ಇವಳದೆ ಸಂಪಿಗೆ ಸ್ಫಟಿಕ. ಚೆಲುವು ಮುಡಿದು ಹೂ ಕಿಲ ಕಿಲ ನಕ್ಕರೆ ಹುಣ್ಣಿಮೆ ಬಂದಂಗ ಜಗಕ. ಚೆಲುವು ಮುಡಿದು ಹೂ ಕಿಲ ಕಿಲ ನಕ್ಕರೆ ಹುಣ್ಣಿಮೆ ಬಂದಂಗ ಜಗಕ, ಹುಣ್ಣಿಮೆ ಬಂದಂಗ ಜಗಕ. ಮದುವೆ ಮುಗಿದು ಬಂಗಾರ ಬೆಳ್ಳಿ ವೈಡೂರ್ಯ ಎನ್ನುತ್ತ ಎಡಬಿಡದೆ ಹೊಗಳುವಳು. ಬಂಗಾರ ಬೆಳ್ಳಿ ವೈಡೂರ್ಯವೆನ್ನುತ್ತ ಎಡಬಿಡದೆ ಹೊಗಳುವಳು. ಹೇಗೆಲ್ಲ ತಳಕು ಒಳಗುಳುಕೆನ್ನುತ್ತ ಒಮ್ಮೊಮ್ಮೆ ತೆಗಳುವಳು, ಒಮ್ಮೊಮ್ಮೆ ತೆಗಳುವಳು. ಮದುವೆ.
ವೇದಿಕೆ ಮೇಲಿರುವ ಗಣ್ಯರಿಗೆ ಮತ್ತು ವೇದಿಕೆ ಮುಂದೆ ಇರುವ ಅತಿ ಗಣ್ಯರಿಗೆ ನನ್ನ ನಮಸ್ಕಾರ.
ಪೇಪರ್ ಅಲ್ಲ, ಊಟದ ಪ್ಲೇಟು.
ತುಂಗೇಶ್ವರ್ ಅವರು ವ್ಯಂಗ್ಯ ಮಾಡೋಕ್ಕೋಸ್ಕರ ನನಗೆ 20 ನಿಮಿಷ ಅಂತ ಹೇಳಿದ್ದಾರೆ. ನಂದು 20 ಸೆಕೆಂಡು. ಈ ಕಾರ್ಯಕ್ರಮ ಇದುವರೆಗೂ ತುಂಬ ಚೆನ್ನಾಗಿ ನಡೆದಿದೆ. ಮುಂದಿನ 2032 ರಾಜ್ಯೋತ್ಸವ ತಿಂಗಳಲ್ಲಿ 400ನೇ ಕಾರ್ಯಕ್ರಮ ಆಗುತ್ತೆ. ಅದಕ್ಕೆ ನಾವು ನೀವೆಲ್ಲ ಸಾಕ್ಷಿಯಾಗೋಣ, ಸಹಕರಿಸೋಣ ಅಂತ ಹೇಳಿ. ಮತ್ತು ಇವಾಗ ಇನ್ನೊಂದು ಪ್ರಕಟಣೆ ಇದೆ, ನನ್ನ ವೈಯಕ್ತಿಕ ಪ್ರಕಟಣೆ ಇದೇ. 22ನೇ ತಾರೀಕು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಗಾಂಧಿನಗರ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಗಾಂಧಿನಗರ ಟ್ರಸ್ಟು. ಅದಕ್ಕೆ ಅಧ್ಯಕ್ಷರು ರಾಣಿ ಗೋವಿಂದರಾಜು ಅವರು. ನೀವೆಲ್ಲ ಬರಬೇಕು ಅಂತ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.